ಯುವಕ ಯಾವತ್ತು ಸತಿ ಹೇಳಿದಾನೆ ಅವರು ಸುಳ್ಳೇ ಹೇಳೋರು ಮೂಲಪತಿ ನಮ್ಮ ಹತ್ರ ಹಿರಕ್ಯಕ್ ಸಾಧ್ಯ ಆಗುತ್ತೆ ಸಿ ಒಂದೇ ಕ್ಯಾಬಿನೆಟ್ ಮೀಟಿಂಗ್ನಲ್ಲೇನೆ ಊಹೆ ಮೇಲೆ ಮಾಹಿತಿನ ನನಗೆ ಯಾವ ಪತ್ರನೂ ಬರ್ದಿಲ್ಲ ರಾಹುಲ್ ಗಾಂಧಿ ಆದರೆ ರಾಹುಲ್ ಗಾಂಧಿ ಜೊತೆ ಚರ್ಚೆ ಮಾಡಿದ್ದೀನಿ ಪತ್ರ ಬರೆದಿಲ್ಲ ಚರ್ಚೆ ಮಾಡಿದ್ದೀನಿ ಅಂದ್ರೆ ಏನು ಅರ್ಥ ಚರ್ಚೆ ಮಾಡಿ ಮಣಿಸಿದ್ದೀನಿ ಅಂದ್ರೆ ಏನರ್ಥ ಅವ್ರು ಒಪ್ಪಿಗೆ ಇಲ್ಲಿ ಮಣಸಕ್ಕಾಗತ್ತಾ ಮತ್ತೆ ನೀವು ಒಬ್ಬೊಬ್ಬರು ಕೇಳಿ ಹೇಗ್ರೆ ನೋಡಪ್ಪ ಯಾರು ಕ್ಯಾಬಿನೆಟ್ನಲ್ಲಿ ವಿರೋಧ ಮಾಡಿಲ್ಲ ಕ್ಯಾಬಿನೆಟ್ನಲ್ಲಿ ಜೋರಾಗಿ ಯಾರೂ ಮಾತಾಡಿಲ್ಲ ದೊಡ್ಡ ಗಂಟಲಿನಲ್ಲಿ ಮಾತಾಡಿಲ್ಲ ಗೊತ್ತಾಯ್ತಾ ನಾನೇನು ಹೇಳಿದ್ದೀನಿ ಅವರ ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ ಅಂತ ಹೇಳಿದ್ವಿ ಅವರ ಅಭಿಪ್ರಾಯಗಳು ಕೊಟ್ಟ ಮೇಲೆ ವಿಲ್ ಟೇಕ್ ಎ ಡಿಸಿಷನ್ ಮೊನ್ನೆ ಡಿಶ್ ಕ್ಯಾಬಿನೆಟಲ್ಲಿ ಏನೂ ಡಿಸಿಷನ್ ಆಗಿಲ್ಲ ಅವರ ಅಭಿಪ್ರಾಯಗಳನ್ನೆಲ್ಲ ಓದ್ಕಂಡು ಬಂದು ಅಭಿಪ್ರಾಯ ಕೊಡಿ ಅಂತ ಹೇಳಿದ್ದೀನಿ ಅವರ ಅಭಿಪ್ರಾಯ ಕೊಟ್ಟ ಮೇಲೆ ಯು ವಿಲ್ ಡಿಸ್ಕಸ್ ಎಗೈನ್ ಇನ್ ದಿ ಕ್ಯಾಬಿನೆಟ್ ಅಂಡ್ ಯು ವಿಲ್ ಟೇಕ್ ಎ ಡಿಸಿಷನ್ ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಅನ್ನೋದು ನಮ್ದು ಲಿಂಗಾಯತ್ರಿಗೂ ಅನ್ಯಾಯ ಆಗಬಾರ್ದು ಬ್ರಾಹ್ಮಣರಿಗೂ ಅನ್ಯಾಯ ಆಗಬಾರ್ದು ಒಕ್ಕಲ್ರಿಗೂ ಅನ್ಯ ಆಗಬಾರ್ದು ಜೈನರಿಗೂ ಅನ್ಯಾಯ ಆಗಬಾರ್ದು ಯಾವ ಜಾತಿಗೂ ಅನ್ಯಾಯ ಆಗಬಾರ್ದು ಇದು ಸೋಶಿಯೋ ಎಕನಾಮಿಕ್ ಕಂಡಿಷನಲ್ ಸರ್ವೆ ನಿಮ್ಗೆ ಅರ್ಥ ಆಯ್ತಾ ಏಯ್ ಸುಮ್ಮನೆ ಯಾವನ ಗೊತ್ತಿಲ್ಲೇ ಏನೋ ಮಾತಾಡೋಕ್ಕೆ ಹೋಗ್ಬೇಡ ನೀನು ದಿಸ್ ಸೋಷಿಯೋ ಎಕನಾಮಿಕ್ ಎಜುಕೇಶ್ನಲ್ ಸರ್ವೆ ಈಗ ಇವು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಆಯಿತು ಎಪ್ಪತ್ತೈದು ವರ್ಷದಲ್ಲೂ ಬಡವ ಬಡವನಾಗೇ ಇರಬೇಕಾ ಸಮಾನತೆ ಬರಬೇಕಲ್ಲ ಎಲ್ರಿಗೂ ಇನ್ನು ಜಾತಿಗೆ ಅಂಟ್ಕೊಂಡೇ ಇರಬೇಕಾ ಎಜುಕೇಷನ್ ಸಿಗಬೇಕಲ್ಲ ಬೇಡ ಈಗ ಮುಸಲ್ಮಾನರಿಗೆ ಎಜುಕೇಶನ್ ಬೇಡ ಹಿಂದುಳಿದವರಿಗೆ ಮುಸ್ ಬಡವರಿಗೆ ಎಲ್ಲ ಜಾತಿ ಬಡವರು ಒಬ್ಬ ಒಂದ್ ಜಾತಿ ಅಂತಲ್ಲ ಎಲ್ಲ ಜಾತಿಲಿರ್ತಕ್ಕಂಥ ಬಡವರಿಗೆ ಎಜುಕೇಶನ್ ಸಿಗ್ಬೇಕ ಮತ್ತೆ ಅವರಿಗೆ ಆರ್ಥಿಕವಾಗಿ ಸಾಮಾಜಿಕ ಶಕ್ತಿ ತುಂಬಬೇಕಾ ಬೇಡವಾ ನನ್ಗೀಗ ನಾನು ಮೆರಿಟ್ ಮೇಲೆ ಮಾತಾಡೋಕ್ಕೋಗಲ್ಲ ಕ್ಯಾಬಿನ್ ನೆಕ್ಸ್ಟ್ ಕ್ಯಾಬಿನೆಟ್ನಲ್ಲಿ ಮಾತಾಡ್ತೀನಿ ಈಗ ಅಭಿಪ್ರಾಯ ಕೇಳಿದ್ದೀನಿ ಅಷ್ಟು ಬರೀಲಿ ಸಾಕು ಅಭಿಪ್ರಾಯ ಕೇಳಿದ್ದೀನಿ ಯಾರ್ದು ವಿರೋಧ ಇಲ್ಲ ಯಾರು ಒಬ್ರಿಗೊಬ್ರಿಗೆ ಮಾತಾಡಿಲ್ಲ ಅಷ್ಟು ಸಾಕು